ದಿನಾಂಕ 26/8/2024ರಂದು ಸುಮಾರು ಮಧ್ಯಾಹ್ನ 2:30 ಸುಮಾರಿಗೆ ಸಾಗರ ಬಸ್ ಸ್ಟ್ಯಾಂಡ್ ನಲ್ಲಿ ಫಿರ್ಯಾದಿ ಪರಮೇಶ್ವರ್ ಎನ್ನುವರ ಒಂದು ಏನು ಚಿಕ್ಕದಾದಂತಹ ಬ್ಯಾಗ್ ಅನ್ನ ಯಾರೋ ಕಳ್ಳರು ಬ್ಲೇಡ್ ಇಂದ ಕಟ್ ಮಾಡಿ ಸುಮಾರು 1.5 ಲಕ್ಷ ಮೌಲ್ಯದ ಹಣವನ್ನ ಕಳುವು ಮಾಡಿಕೊಂಡು ಹೋಗಿದ್ರು. ಈ ಕುರಿತಾಗಿ ಫಿರ್ಯಾದಿಯವರು ನಗರ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟ ಮೇರೆಗೆ ತಕ್ಷಣ ಕಾರ್ಯಪ್ರವೃತ್ತರಾದಂತಹ ನಮ್ಮ ನಗರ ಸಹ ಠಾಣೆಯ ಕ್ರೈಮ್ ಸಿಬ್ಬಂದಿ ಮತ್ತು ಅಧಿಕಾರಿಗಳು ಸೇರಿ ಕೇವಲ 7 ದಿವಸದಲ್ಲಿ ಆರೋಪಿಯನ್ನ ಹುಬ್ಬಳ್ಳಿಯಲ್ಲಿ ಹೋಗಿ ಬಂಧಿಸಿದ್ದಾರೆ. ಆರೋಪಿ ಪರಶುರಾಮ್ ಕ್ಯಾರಟಿ ಅಂತ ಹೇಳಿ ಹುಬ್ಬಳ್ಳಿಯಲ್ಲಿ ಒಂದು ಸೆಟಲ್ಮೆಂಟ್ ಏರಿಯಾಕ್ಕೆ ಸಂಬಂಧಪಟ್ಟಿದ್ದು ಸಾಕಷ್ಟು ಇದೇ ರೀತಿಯಾದಂತಹ ಅಪರಾಧಗಳನ್ನು ಮಾಡುವಂತಹ ಪ್ರವೃತ್ತಿಯಲ್ಲಿದ್ದಾರೆ. ಎಲ್ಲ ಸುಮಾರಾಗಿ ಬಸ್ ಸ್ಟ್ಯಾಂಡ್ಗಳಲ್ಲಿ ಹೋಗಿ ಈ ರೀತಿಯಾದಂತಹ ಅಪರಾಧವನ್ನ ಮಾಡ್ತಾ ಇದ್ರು. ಆ ಕುರಿತಾಗಿ ಅವರನ್ನ ಅರೆಸ್ಟ್ ದಸ್ತಗಿರಿ ಮಾಡಿ ಅವರಿಂದ 1 ಲಕ್ಷ ಮೌಲ್ಯದ ಹಣವನ್ನ ಈಗಾಗಲೇ ವಶಪಡಿಸಿಕೊಳ್ಳಲಾಗಿದೆ ಮತ್ತು ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿರ್ತದೆ. ಇನ್ನು ಅತಿ ಮುಖ್ಯ ವಿಚಾರ ಅಂತ ಹೇಳಿದ್ರೆ, ಈ ಪ್ರಕರಣ ದಾಖಲಾದ ಕೇವಲ ಒಂದು ತಿಂಗಳಲ್ಲಿಯೇ ಈ ಏನು ಕಳುವು ಆಗಿತ್ತಲ್ಲ, ಆ ಹಣವನ್ನು ಸಹ ಫಿರ್ಯಾದಿದಾರರಿಗೆ ಮಾನ್ಯ ನ್ಯಾಯಾಲಯದಿಂದ ನಾವೇ ಪರವಾನಗಿ ತಗೊಂಡು ಮತ್ತೆ ಅವರಿಗೆ ಆ ಹಣವನ್ನ ಹಿಂದಿರುಗಿಸಿದ್ದೀವಿ.
ನನ್ನ ಹೆಸರು ಪರಮೇಶ್ವರ್ ಅಂತೇಳಿ. ನಮ್ದು ಹಳ್ಳಿ ಇಲ್ಲಿಂದ 40 ಕಿಲೋಮೀಟರ್ ಆ ಕಡೆ ಅರಳಗೋಡು ಅಂತೇಳಿ. ನಾನು ಅಂದ್ರೆ 26ನೇ ತಾರೀಕು ದಿವಸ ಮಧ್ಯಾಹ್ನದ ಹೊತ್ತಿಗೆ ಸಾಗರ ಬಂದೆ. ಆಫ್ಕೋಸಿಂದ ಒಂದಿಷ್ಟು ನನಗೆ ಬರೋ ದುಡ್ಡಿತ್ತು, ಅದನ್ನು ತಗೊಂಡು 1.5 ಲಕ್ಷ ರೂಪಾಯಿ ಬ್ಯಾಗಲ್ಲಿ ಇಟ್ಕೊಂಡು ಬಂದೆ. KSRTC bus stand ಅಲ್ಲಿ ಬಸ್ ಹತ್ತಾ ಇರ್ಬೇಕಿದ್ರೆ ಒಂದು ನಾಲ್ಕು ಜನ ನುಗ್ಗಾಟ ಮಾಡಿದ್ರು. ನನಗೆ ಅವ್ರು ಯಾಕೆ ನುಗ್ತಾ ಇದಾರೆ ಅನ್ನೋ ಹೇಳೋ ಕಲ್ಪನೆ ಇರಲಿಲ್ಲ. ಸೀಟಿಗಾಗಿ ನುಗ್ತಾ ಇರ್ಬೋದು ಅಂತ ಒಂದು ಅಂದಾಜು ಮಾಡ್ಕೊಂಡೆ. ನಾನು ಮುಂದೆ ಹೋಗಿ ಎರಡನೇ ಸೀಟಲ್ಲಿ ಕೂತ್ಕೊಂಡಿದ್ದೆ. ಕೂತ್ಕೊಂಡು ಇಲ್ಲಿಂದ ಹೆಚ್ಚು ಕಡಿಮೆ ವರದಳ್ಳಿ ರೋಡ್ ಹೋಗೋ ತನಕ ಈ ಬ್ಯಾಗನ್ನು ಹೀಗೆ ನೋಡೋ ತನಕ ಈ ಬ್ಯಾಗ್ ಕೆಳಗಡೆ ಕೊಯ್ದು ದುಡ್ಡನ್ನು ಪೂರ್ಣ ಇದು ಮಾಡ್ಬಿಟ್ಟಿದ್ರು. 1.5 ಲಕ್ಷನೂ ತೆಗೆದಿದ್ದು. ನಂಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ತಾಲೂಕು ಹೋಗಿ ಇಳ್ಕೊಂಡು ನನ್ನ ಸ್ನೇಹಿತರಿಗೆ ಫೋನ್ ಮಾಡಿದೆ, ಹಿಂಗಾಗ್ಬಿಡ್ತು ನನ್ನ ಪರಿಸ್ಥಿತಿ ಅಂತ. ಅವಾಗ ಅವ್ರು, ಇಲ್ಲ, ನೀನ್ ಪೊಲೀಸ್ ಕಂಪ್ಲೇಂಟ್ ಕೊಡು, ನ್ಯಾಯ ಸಿಗ್ತದೆ, ನೀನು ಯೋಚನೆ ಮಾಡ್ಬೇಡ, ನಾನು ಬರ್ತೀನಿ ಅಂತೇಳಿ ಜೊತೆಗೆ ಬಂದು ನಂಗೆ ಒಂದು ಧೈರ್ಯ ಹೇಳಿ ಇದು ಮಾಡಿದ್ರು. ಪೊಲೀಸ್ ಇಲಾಖೆ ನನ್ನ ಸಂಪರ್ಕ ಮಾಡಿದಾಗ ಅವರು ಒಂದು ಕಂಪ್ಲೇಂಟ್ ಅಂತ ತಗೊಂಡು, ನೀವು ಹೆದರಬೇಡಿ, ಆದಷ್ಟು ಬೇಗ ಒಂದು ಕಳ್ಳರನ್ನು ಹಿಡಿಯೋ ಪ್ರಯತ್ನ ಮಾಡ್ತಾರೆ ಅಂತ ಹೇಳಿ ಹೇಳಿದ್ರು. ಅದೇ ರೀತಿ ಅವರನ್ನು ಸಿಕ್ಕಿದ್ದಾರೆ ಅಂತ ಹೇಳಿ ಒಂದು ಮಾಹಿತಿಯನ್ನು ಕೊಟ್ಟರು. ಆ ನಂತರ ಇವತ್ತು ಬರ್ಲಿಕ್ಕೆ ಹೇಳಿದ್ರು. ಬಂದಾಗ ನಂಗೆ ನಿಮ್ ದುಡ್ಡನ್ನ ನೀವು ತಗೊಂಡೋಗಿ ಹೇಳಿ ನನ್ನನ್ನ ಇದ್ ಮಾಡಿದ್ರು. ದುಡ್ಡನ್ನ ಕೊಡ್ತಾ ಇದ್ರು, ಕೊಟ್ಟಿದ್ದಾರೆ ಈಗ. ಇಷ್ಟು ಅಂದ್ರೆ ನಾವು ಕೈ ಎತ್ತಿ ಕೊಟ್ಟಿರೋ ದುಡ್ಡೇ ನಮ್ಗೆ ತಿರುಗಿ ಬರೋದಿಲ್ಲ. ಇಂಥ ಕಾಲದಲ್ಲಿ ನಾನು ಕಳ್ಕೊಂಡಿರೋ ದುಡ್ಡು ನಂಗೆ ಸಿಕ್ಕಿದೆ ಅಂತಂದ್ರೆ ನಂಗೆ ಇವತ್ತು ನಿಜಕ್ಕೂ ಅಂದ್ರೆ ಭಾರಿ ಸಂತೋಷ ಆಗಿದೆ. ನಾನು ಒಬ್ಬ ಸ್ಥಿತಿವಂತ ಕುಟುಂಬದಿಂದ ಬಂದವನು, ನಾನು ಬಡವ. ನನಗೆ ಇವತ್ತು ಅಂದ್ರೆ ಎಷ್ಟು ಆನಂದ ಆಗಿದೆ ಅಂದ್ರೆ ಆ ಇಲಾಖೆಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದ ಹೇಳ್ತೇನೆ. ಮುಂದೂ ಕೂಡ ಜನಸಾಮಾನ್ಯರು ಕೂಡ ಹಣವನ್ನು ಇವಾಗ ಅಥವಾ ಯಾವುದೇ ಒಂದು ಬೆಲೆ ಬಾಳುವ ವಸ್ತು ಇವಾಗ ಆದಷ್ಟು ಜಾಗೃತಿ ಆಗಿದೆ. ಅಂದ್ರೆ ಕಳ್ಳಕಾಕರ ಇದಕ್ಕೆ ಸಿಗದೆ ಒಳ್ಳೆ ರೀತಿಯೊಳಗೆ ನಾವು ದುಡಿದಂತ ದುಡ್ಡನ್ನ ಉಳಿಸ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಜೊತೆಗೆ ಇಲಾಖೆಯು ಕೂಡ ನಮ್ಮ ಜೊತೆಗೆ ಪ್ರಾಮಾಣಿಕವಾಗಿ ಸ್ಪಂದಿಸ್ತಾರೆ ಹೇಳೋದಕ್ಕೆ ನಾನೇ.